ನಮಸ್ಕಾರ ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಪುಷ್ಪಾ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಾ ಇರೋದು ಹುಳಿ ಅನ್ನ. ಈ ಹುಳಿ ಅನ್ನಕ್ಕೆ ಇದು ಹುಣಸೆಹಣ್ಣು ಒಂದಿಷ್ಟು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೆ, ಅದರದ್ದು ರಸ ಇದು. ಮತ್ತು ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯಕಾಳು, ಮತ್ತು ಇದು ಮೆಣಸು ಒಂದು ಸ್ಪೂನಷ್ಟಿದೆ ಮೆಣಸು. ಆಮೇಲೆ 4 ಸ್ಪೂನು ಜೀರಿಗೆ ತಗೋಬೇಕು. ಫಸ್ಟಿಗೆ ಮೆಣಸನ್ನ ಹುರ್ಕೋಬೇಕು. ಇದು ಒಂದು ಸ್ವಲ್ಪ ಸಾಸಿವೆನೂ ಹಾಕ್ಕೋಬೇಕು ಹುರ್ಕೊಳ್ಳಿಕ್ಕೆ. ಇದೆಲ್ಲ ಡ್ರೈ ರೋಸ್ಟ್ ಮಾಡ್ಕೋಬೇಕು. ನೋಡಿ, ಇದು ಮೆಂತೆ ಆಗಿದೆ. ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆನೂ ಆಗಿದೆ. ಇವಾಗ ಇದು ಮೆಂತೆ ಮೆಣಸು ಹಾಕ್ತಾಯಿದ್ದೀನಿ. ಮೆಣಸು ಒಂದು ಸ್ಪೂನಷ್ಟು ಸಾಕು. ನೋಡಿ, ಮೆಣಸು ಆಗಿದೆ. ಇವಾಗ ಲಾಸ್ಟಿಗೆ ಜೀರಿಗೆ. ಇದೆಲ್ಲ ಡ್ರೈ ರೋಸ್ಟ್ ಹುರ್ಕೊಂಡು ಪೌಡ್ರ್ ಮಾಡ್ಕೋಬೇಕು. ಸ್ವಲ್ಪ ತಣ್ಣಗಾದ್ಮೇಲೆ ಪೌಡ್ರ್ ಮಾಡಬೇಕು. ಒಗ್ಗರಣೆಗೆ ನಾನು ಕಡಲೆ ಬೀಜ ಇಟ್ಕೊಂಡೇನಿ. ಒಂದಿಷ್ಟು ಕಡಲೆ ಬೀಜ, ಅರ್ಧ ಬಟ್ಲದಷ್ಟು. ಆಮೇಲೆ ಅದಕ್ಕೆ ಹಸಿಮೆಣಸಿನ್ಕಾಯಿ, ಇದು ಹಸಿಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ ಇಷ್ಟು ಒಗ್ಗರಣೆಗೆ. ಎಣ್ಣೆ ಕಾಯ್ದಿದೆ. ನಾನು ಫಸ್ಟಿಗೆ ಕಡಲೆ ಬೀಜ ಹಾಕೋತಾ ಇದ್ದೇನೆ. ಈಗ ಕಡಲೆ ಬೀಜ ಅಥವಾ ನೀವು ಶೇಂಗಾ ಕರಿತಿದ್ರೆ ಶೇಂಗಾ ಆಗಿದೆ.
ಇವಾಗ ಇದಕ್ಕೆ ಸಾಸಿವೆ 1 ಸ್ಪೂನು, ಸ್ವಲ್ಪ ಸ್ವಲ್ಪ ಜೀರಿಗೆ, 1 ಸ್ಪೂನಷ್ಟು ಕಡಲೆಬೇಳೆ, 1 ಸ್ಪೂನ್ ಉದ್ದಿನಬೇಳೆ. ಇವಾಗ ಹಿಂಗೆ ಹಾಕ್ತಾ ಇದ್ದೀನಿ. ನೋಡ್ರಿ, ಇದು ಒಗ್ಗರಣೆ ಆಗಿದೆ. ಇದಕ್ಕೆ ನಾನು ಕರಿಬೇವು ಹಾಕೇನಿ. ಮತ್ತು ಹಸಿಮೆಣಸಿನ್ಕಾಯಿ, ಇವಾಗ ಈರುಳ್ಳಿ ಹಾಕ್ತಾ ಇದ್ದೀನಿ. ಇನ್ನು ಪೌಡ್ರ್ ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಇವಾಗ ಈ ಹುಣಸೆಹಣ್ಣಿನದ್ದು ಇಲ್ಲಿ ರಸ ಹಾಕ್ತಾ ಇದ್ದೀನಿ ಇದಕ್ಕೆ.
ನಾನೇನು ಡ್ರೈ ಪೌಡ್ರ್ ಹುರ್ಕೊಂಡು ಇಟ್ಕೊಂಡಿದ್ದೆಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಬೆಲ್ಲ ಹಾಕಬಾರ್ದು. ಬೆಲ್ಲ ಹಾಕಿದರೆ ಟೇಸ್ಟ್ ಚೆನ್ನಾಗಿರಲ್ಲ. ಇದು ಇಷ್ಟೇ. ಇದು ಮಾತ್ರ ಚೆನ್ನಾಗಿ ಕುದಿಬೇಕು. ಇದು ಬೆಳಗ್ಗೆ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ, ಟಿಫನಿಗೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾತ್ರ ನೀವು ತಣ್ಣಗಾದ ಮೇಲೆ ಈ ನಾಳೆ ಮಾಡಬೇಕು ಅಂತಂದರೆ ಇವತ್ತು ನೀವು ಇದನ್ನು ಗೊಜ್ಜು ಮಾಡಿಟ್ಕೊಂಡು ನಾಳೆ ಇದನ್ನು ಕಲಿಸ್ಬೇಕು. ಆವಾಗ ತುಂಬ ಚೆನ್ನಾಗಿರುತ್ತೆ ಇದು. ಅದಕ್ಕೋಸ್ಕರನೇ ಚೆನ್ನಾಗಿ ಕುದಿಸ್ಬೇಕು ಅದಕ್ಕೆ. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ ಇದಕ್ಕೆ. ನೋಡಿ, ಈ ಸ್ವಲ್ಪ ಈ ಥರ ಥಿಕ್ನೆಸ್ ಬರಬೇಕು. ಈ ಹಿಂಗೆ ಗೊಜ್ಜು ಮಾಡಿಟ್ಕೊಂಡ್ರೆ ಇದರಲ್ಲೇ ಜೀರಿಗೆ ಮತ್ತು ಮೆಂತ್ಯ, ಮೆಣಸು, ಸ್ವಲ್ಪ ಸ್ವಲ್ಪ ಸಾಸಿವೆ ಪೌಡ್ರ್ ಡ್ರೈ ರೋಸ್ಟ್ ಮಾಡ್ಕೊಂಡು ಈ ಥರ ಪೌಡ್ರ್ ಮಾಡ್ಕೊಂಡು ಇದನ್ನು ಮಾಡಿದ್ರೆ ಹುಣಸೆಹಣ್ಣಿನ ರಸ ಅಷ್ಟೇ, ಬೆಲ್ಲ ಹಾಕಬಾರ್ದು. ಇದು ಮಾರನೇ ದಿವಸ ಕಲಿಸ್ಕೊಂಡ್ರೇ ತುಂಬ ಚೆನ್ನಾಗಿರುತ್ತೆ. ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೇನು ಪದಾರ್ಥ ಇದೆಯಲ್ಲ, ಅದರ ಕುದೀತಾ ಕುದೀತಾ ಅದರ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಈ ಇಷ್ಟು ಥಿಕ್ನೆಸ್ಗೆ ಮಾತ್ರ ಕುದಿಸ್ಬಿಟ್ಟು ಆಫ್ ಮಾಡ್ಕೊಂಡು ಬಿಡಬೇಕು. ಇಷ್ಟೇ ಥಿಕ್ನೆಸ್ ಇರಬೇಕು. ಇದೇನು ನಾನು ಹುಳಿ ಅನ್ನಕ್ಕೆ ಗೊಜ್ಜು ಮಾಡಿ ಇಟ್ಕೊಂಡಿದ್ದೆಲ್ಲ, ಆ ಗೊಜ್ಜನ್ನ ಇದು ಬಿಸಿ ಅನ್ನಕ್ಕೆ ಕಲಿಸ್ತಾ ಇದ್ದೇನೆ. ನಿನ್ನೆ ಮಾಡಿ ಇಟ್ಕೊಂಡಿದ್ದನ್ನು ಬಿಸಿ ಅನ್ನಕ್ಕೆ ಕಲಿಸ್ತಾ ಇದ್ದೇನೆ. ನೋಡಿ, ಈ ಥರ ಹುಳಿಯನ್ನು ಕಲಿಸ್ಕೋಬೇಕು. ಇದು ನೀವು ಮಕ್ಕಳಿಗೆ ಬೆಳಗ್ಗೆ ಟಿಫನ್ ಬಾಕ್ಸಿಗೂ ಮಾಡಿಕೊಡ್ಬೋದು. ಟೇಸ್ಟಿಯಾಗಿಯೂ ಇರುತ್ತೆ, ಎಲ್ಲರೂ ಇಷ್ಟಪಡ್ತಾರೆ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you.